ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ನೇನಾದಿನ ಇವತ್ತಿನ ಭಾಗದಲ್ಲಿ ಏನಾಗುತ್ತೆ ಅಂತ ಚಿಕ್ಕದಾಗಿ ನೋಡ್ಕೊಂಡು ಬರೋಣ ಬನ್ನಿ. ವೈಶು ವಿಕ್ರಮ್ ಜೊತೆ ಮಾತಾಡಬೇಕು ಅಂತ ಹೇಳಿ ಕರೆದಿರ್ತಾಳೆ. ಹಾಗಾಗಿ ವೈಶು ತನ್ನ ಅಣ್ಣ ವಿಶ್ವನ್ ಬಗ್ಗೆ ಎಲ್ಲ ಸತ್ಯನೂ ವಿಕ್ರಮ್ಗೆ ಹೇಳಿ ಹೇಳ್ತಾಳೆ. ನಂತರ ನನ್ನ ಫ್ರೆಂಡ್ಗೆ ವಿಶ್ವಣ್ಣ ಮೋಸ ಮಾಡ್ದ, ಅವಳು ಇವಾಗ ಪ್ರೆಗ್ನೆಂಟ್, ಹಾಗಾಗಿ ನೀನು ವಿಕ್ರಮ್ ವಿಶ್ವ ಮತ್ತು ವೇದನ್ ಜೊತೆ ಮದುವೆ ಆಗುವುದನ್ನು ನಿಲ್ಲಿಸಬೇಕು ಅಣ್ಣ. ನಮ್ಮಣ್ಣ ಸ್ವಲ್ಪನೂ ಒಳ್ಳೆಯವನಣ್ಣ ಒಳ್ಳೆಯವನಲ್ಲ, ಇವಾಗ ನನ್ನ ಫ್ರೆಂಡ್ಗೆ ಮೋಸ ಮಾಡಿ ವೇದವರಿಗೂ ಮೋಸ ಮಾಡಬೇಕು ಅಂತ ಹೇಳಿ ಕಾಯ್ತಾ ಇದ್ದಾನೆ ಅಂತ ಹೇಳಿದಾಗ ವಿಕ್ರಮ್ಗೆ ತುಂಬಾ ಕೋಪ ಬರುತ್ತೆ. ನಂತರ ವೈಶು ಹೇಳ್ತಾಳೆ, ಅಣ್ಣ ಹೇಗಾದರೂ ಮಾಡಿ ನೀನು ವೇದವರ ಮತ್ತು ವಿಶ್ವಣ್ಣನ ಮದುವೆ ಆಗುವುದನ್ನು ನಿಲ್ಲಿಸಿ ನಿಲ್ಲಿಸಬೇಕು ಅಣ್ಣ, ನಿಲ್ಲಿಸ್ತೀಯ ಅಂತ ಕೇಳ್ಕೊಂಡಾಗ ವಿಕ್ರಮ್ ಹೇಳ್ತಾನೆ, ನಿನಗೆ ನೀನೇನು ಯೋಚನೆ ಮಾಡಬೇಡ, ಈ ಮದುವೆ ನಡೆಯುವುದರಿಂದ ಒಂದು ನಿನ್ನ ಫ್ರೆಂಡ್ ಲೈಫ್ ಹಾಳಾಗುತ್ತೆ, ಇನ್ನೊಂದು ನನ್ನ ಫ್ರೆಂಡ್ ಲೈಫ್ ಹಾಳಾಗುತ್ತೆ, ಹಾಗಾಗಿ ಅವರಿಬ್ ಅವರಿಬ್ಬರ ಪ್ರ ಲೈಫನ್ನು ಉಳಿಸುವ ಜವಾಬ್ದಾರಿ ನಂದು, ನಿಮ್ಮಣ್ಣ ವಿಶ್ವನಿಗೂ ಹಾಗೂ ಆ ನಿನ್ನ ಫ್ರೆಂಡ್ ಪ್ರಿಯಂಗೂ ಮದುವೆ ಮಾಡಿಸೋ ಜವಾಬ್ದಾರಿ ನಂದು, ನೀನೇನು ಯೋಚನೆ ಮಾಡಬೇಡ, ಆರಾಮಾಗಿ ನೀನು ಇಲ್ಲಿಂದ ಹೊರಡು ಅಂತ ಹೇಳಿದಾಗ ವೈಶು ಆಯ್ತು ಸರಿ ಅಣ್ಣ, ನಾನು ನಿಮ್ಮ ಮೇಲೆ ನಂಬಿಕೆ ಇಟ್ಕೊಂಡು ಇಲ್ಲಿಂದ ಹೊರಡ್ತಾ ಇದ್ದೀನಿ ಅಂತ ಹೇಳಿ ವೈಶು ಅಲ್ಲಿಂದ ಹೊರಡ್ತಾಳೆ. ಈ ಕಡೆ ಉಮಾ ವೇದನೆಗೆ ಕಾಫಿ ಕೊಡಬೇಕು ಅಂತ ಹೇಳಿ ಕಾಫಿ ತಗೊಂಡು ಬಂದು ವೇದ ವೇದ ಅಂತ ಕೂಗ್ತಾರೆ. ಆದರೆ ವೇದ ರೂಮ್ನಲ್ಲಿ ಬಾತ್ರೂಮಲ್ಲಿ ಹೊರಗಡೆ ಎಲ್ಲೂ ಕೂಡ ಇಲ್ಲದೇ ಇರೋದನ್ನು ನೋಡಿ ಉಮಾ ಜಯಪ್ರಕಾಶ್ ಹಾಗೆ ಪ್ರಣವ್ ಎಲ್ಲವೂ ಎಲ್ಲರೂ ಕೂಡ ತುಂಬಾ ಗಾಬರಿಯಾಗಿ ಎಲ್ಲ ಕಡೆ ಹುಡುಕ್ತಾರೆ. ಆದರೆ ವೇದ ಮಾತ್ರ ಎಲ್ಲಿಯೂ ಕೂಡ ಇರೋದಿಲ್ಲ. ಆವಾಗ ದೇವಕಿಗೂ ಹಾಗೂ ಪ್ರಣವ್ ಮತ್ತು ಉಮಾಗೂ ಜಗಳ ಆಗುತ್ತೆ. ನಂತರ ಪ್ರಣವ್ ವಿಕ್ರಮ್ಗೆ ಕಾಲ್ ಮಾಡಿ, ವಿಕ್ರಮಣ್ಣ ವೇದಕ್ಕ ಎಲ್ಲೂ ಕಾಣ್ತಾ ಇಲ್ಲ, ಅಕ್ಕ ನಿನ್ನೆಯಿಂದ ತುಂಬಾ ಬೇಜಾರಲ್ಲಿದ್ದರು, ದೇವಕಿ ಚಿಕ್ಕಮ್ಮ ಅಕ್ಕನಿಗೆ ಚು ತುಂಬಾ ಚುಚ್ಚು ಮಾತಾಡಿದರು, ಅವಳನ್ನು ಮದುವೆ ಆಗೋ ಹುಡುಗ ತುಂಬಾ ದುರದೃಷ್ಟನಂತೆ, ಅವನ ಪಾಲಿ ಪಾಲಿಗೆ ನಮ್ಮಕ್ಕ ಯಮ ಅಂತೆ, ಅವನನ್ನು ಸಾಯಿಸಬೇಕು ಅಂತಲೇ ನಮ್ಮ ಅಕ್ಕ ಮದುವೆ ಆಗುವುದಂತೆ, ಹಾಗಾಗಿ ನಮ್ಮ ಅಕ್ಕಂಗೆ ದೇವಿ ದೇವಕಿ ಚಿಕ್ಕಮ್ಮ ತುಂಬಾ ಚುಚ್ಚು ಚುಚ್ಚಿ ಮಾತಾಡಿದರು ವಿಕ್ರಮಣ್ಣ, ಅಕ್ಕ ತುಂಬಾ ಬೇಜಾರು ಮಾಡ್ಕೊಂಡಿದ್ರು, ನಿನ್ನೆ ಸಹಿತ ಸ್ವಲ್ಪನೂ ಸಹ ಊಟ ಮಾಡಿಲ್ಲ, ತುಂಬಾ ಅಳ್ತಾ ಇದ್ಲು, ಇವತ್ತು ಬೆಳಿಗ್ಗೆಯಿಂದನೇ ಅಕ್ಕ ಕಾಣ್ತಾ ಇಲ್ಲ ವಿಕ್ರಮಣ್ಣ, ನನಗಂತೂ ತುಂಬಾ ಭಯ ಆಗ್ತಿದೆ, ಗಾಬರಿ ಆಗ್ತಿದೆ ಅಂತ ಹೇಳಿದಾಗ ವಿಕ್ರಮ್ ಹೇಳ್ತಾನೆ, ನೀನೇನು ಯೋಚನೆ ಮಾಡಬೇಡ ಪ್ರಣಮ್, ನಾನು ಇವಾಗಲೇ ಅಲ್ಲಿಗೆ ಬರ್ತೀನಿ ಅಂತ ಹೇಳಿ ಕಾಲನ್ನು ಕಟ್ ಮಾಡ್ತಾನೆ. ನಂತರ ವಿಕ್ರಮ್ ಅಲ್ಲಿಂದ ಗಾಬರಿಯಾಗಿ ಗಡಿಬಿಡಿ ಮಾಡಿಕೊಂಡು ವೇದನ ಮನೆಗೆ ಬಂದಾಗ ವಿಕ್ರಮ್ನ ನೋಡಿ ದೇವಕಿಗೆ ತುಂಬಾ ಗಾಬರಿಯಾಗುತ್ತೆ. ವಿಕ್ರಮ್ ಬಂದು ದೇವಕಿ ಹತ್ರ ನನ್ನ ಬೇತಾಳ ಇಲ್ಲಿ, ನನ್ನ ಬೇತಾಳನಿಗೆ ಏನು ಮಾಡಿದೆ ಅಂತ ಕೇಳಿದಾಗ ದೇವಕಿ ಹೇಳ್ತಾಳೆ, ಅಯ್ಯೋ ಇದೊಳ್ಳೆ ಕತೆ ಇತ್ತಲ್ಲ, ನಿನ್ನ ಬೇತಾಳ ಎಲ್ಲಿ ಅಂತ ಹೇಳಿ ನನ್ನನ್ನು ಯಾಕೆ ಕೇಳ್ತಾ ಇದೀಯ ನೀನು, ಎಲ್ಲಿದ್ದಾಳೆ ಅಂತ ಹೇಳಿ ನಿನಗೆ ತಾನೇ ಗೊತ್ತಿರೋದು, ನಿನ್ನ ಫ್ರೆಂಡ್ ತಾನೇ ಅಂತ ಹೇಳಿದಾಗ ವಿಕ್ರಮ್ ಹೇಳ್ತಾನೆ, ನನ್ನ ಫ್ರೆಂಡು ಹಾಗೆಲ್ಲ ಮನೆ ಬಿಟ್ಟು ಹೋಗೋವಳಲ್ಲ, ಆದರೆ ಇವತ್ತು ಅವಳು ಯಾರಿಗೂ ಹೇಳದೆ ಮನೆಯಲ್ಲಿಲ್ಲ ಅಂತ ಹೇಳಿದರೆ ಅದಕ್ಕೆ ನೀನಾಡಿರುವ ಮಾತೆ ಕಾರಣ, ಬೇಗ ಎಲ್ಲಿ ಹುಡುಕಿ ಕೊಡು ಅಂತ ಹೇಳಿದಾಗ ದೇವಕಿ ಹೇಳ್ತಾಳೆ, ಅಯ್ಯೋ ಅಣ್ಣ ನಾನೇನು ವೇದನೆಗೆ ಮಾಡಿಲ್ಲ, ಅವಳೇನೋ ಇವ್ರ ಮೇ ಅವಳ ಅಮ್ಮ ಪಪ್ಪನ ಮೇಲೆ ಕೋಪ ಮಾಡ್ಕೊಂಡು ಹೋಗಿರಬೇಕು, ಅವಳು ಮನೆಯಲ್ಲಿದ್ದರೆ ಸಾಕು ಎಷ್ಟೊತ್ತಿಗೂ ಮದುವೆ ಮದುವೆ ಅಂತ ಹೇಳಿ ಅವಳಿಗೆ ಟಾರ್ಚರ್ ಮಾಡ್ತಾರೆ, ಆದರೆ ಅವಳಿಗೆ ಮದುವೆ ಇಷ್ಟ ಇಲ್ಲ, ಹಾಗಾಗಿ ಇವರೆಲ್ಲರ ಮೇಲೂ ಕೋಪ ಮಾಡಿಕೊಂಡು ಮನೆ ಬಿಟ್ಟು ಹೋಗಿರಬೇಕು ಅಂತ ಹೇಳಿದಾಗ ಪ್ರಣಾಮ್ ಕೋಪ ಬಂದು ಹೇಳ್ತಾನೆ, ಸುಮ್ಮನೆ ಇರಿ ಚಿಕ್ಕಮ್ಮ, ಸುಳ್ಳು ಸುಳ್ಳು ಏನೆಲ್ಲ ಬೊಗಳಬೇಡಿ, ನೀವು ಅಕ್ಕನಿಗೆ ಅನಿಷ್ಟ ಯಮ ಹಾಗೆಲ್ಲ ಅಂತ ಹೇಳಿ ಬೈದಿದ್ದಕ್ಕೆ ತಾನೇ ಅಕ್ಕ ಬೇಜಾರು ಮಾಡ್ಕೊಂಡು ಮನೆ ಬಿಟ್ಟು ಹೋಗಿರೋದು, ಇವಾಗ ನಮ್ಮೇಲೆಲ್ಲ ಗೂಬೆ ಕೂರಿಸಿದ್ರೆ ನಾವು ಮಾತ್ರ ಸುಮ್ಮನೆ ಇರೋದಿಲ್ಲ ಅಂತ ಹೇಳಿದಾಗ ದೇವಕಿ ಹೇಳ್ತಾಳೆ, ಇಲ್ಲ ಅಣ್ಣ ನಾನು ಏನೂ ಮಾಡಬೇಡ ಮಾಡಿಲ್ಲ, ನನ್ನನ್ನು ಬಿಟ್ಬಿಡಿ ಅಂತ ಹೇಳಿದಾಗ ವಿಕ್ರಮ್ಗೆ ಕೋಪ ಬಂದು ದೇವಕಿ ಕತ್ತನ್ನು ಹಿಡ್ಕೊಳ್ತಾಳೆ. ನಂತರ ಐಶು ಬಂದು ಬಿಡಿ ವಿಕ್ರಮಣ್ಣ ಪ್ಲೀಸ್ ನಮ್ಮಮ್ಮನ್ನ ಬಿಡಿ ಅಂತ ಹೇಳಿ ಎಷ್ಟೇ ಕೇಳ್ಕೊಂಡ್ರು ಸಹಿತ ವಿಕ್ರಮ್ ಬಿಡೋದಿಲ್ಲ. ನಂತರ ಉಮಾ ಜಯಪ್ರಕಾಶ್ ಎಲ್ಲರೂ ಕೂಡ ವಿಕ್ರಮ್ ಬಿಡಿ, ಏನೇ ಇದ್ರೂ ಬಾಯಿ ಮಾತಲ್ಲೇ ಹೇಳುವ ಅಂತ ಹೇಳಿದಾಗ ವಿಕ್ರಮ್ ಬಿಟ್ಟು ಹೇಳ್ತಾನೆ, ನನ್ನ ಬೇತಾಳನಿಗೆ ಏನಾದರೂ ಹೆಚ್ಚು ಕಮ್ಮಿ ಆದರೆ ನಾನು ಮಾತ್ರ ನಿನ್ನನ್ನು ಸುಮ್ಮನೆ ಬಿಡೋದಿಲ್ಲ, ಯಾವುದಕ್ಕೂ ಒಂದ್ಸಲ ಹುಡುಕಿ ಬಂದು ನೋಡಿ ಆಮೇಲೆ ನಿನ್ನ ಜೊತೆ ಮಾತಾಡ್ತೀನಿ ಅಂತ ಹೇಳಿ ವಿಕ್ರಮ್ ಕೋಪದಿಂದ ಹೊರಗಡೆ ಹೋಗ್ತಾನೆ. ನಂತರ ವಿಕ್ರಮ್ ಎಲ್ಲ ಕಡೆ ವೇದನ ಹುಡುಕಿದ್ರು ಸಹಿತ ಎಲ್ಲೂ ವೇದ ಕಾಣದೇ ಇರುವಾಗ ದೇವಸ್ಥಾನದಲ್ಲಿ ಇರಬಹುದಾ ಅಂತ ಹೇಳಿ ದೇವಸ್ಥಾನಕ್ಕೆ ಹೋಗ್ತಾನೆ. ಆವಾಗ ವೇದ ದೇವರ ಮುಂದೆ ಕೂತ್ಕೊಂಡು ತುಂಬ ದುಃಖದಲ್ಲಿ ಅಳ್ತಾ ಇರ್ತಾಳೆ. ವಿಕ್ರಮ್ ವೇದ ಕೂತ್ಕೊಂಡು ಬೇಜಾರಲ್ಲಿ ಕೂತ್ಕೊಂಡು ಇರೋದನ್ನು ನೋಡಿ ತುಂಬಾನೇ ಬೇಜಾರು ಮಾಡ್ಕೊಳ್ತಾಳೆ ಮಾಡ್ಕೊಳ್ತಾನೆ. ನಂತರ ವಿಕ್ರಮ್ ಅಂದ್ಕೊಳ್ತಾನೆ, ಹೇಗಾದ್ರೂ ಮಾಡಿ ನಾನು ಈ ಮದುವೆನ ನಿಲ್ಲಿಸಲೇಬೇಕು, ಈ ಮದುವೆಯಿಂದ ನಮ್ಮ ಮೂರು ಜನ ಲೈಫು ಕೂಡ ಹಾಳಾಗುತ್ತೆ, ಹಾಗಾಗಿ ನಾನು ಈ ಮದುವೆನ ನಿಲ್ಲಿಸೋದಕ್ಕೋಸ್ಕರ ಏನು ಮಾಡಬೇಕು ಅಂತ ಹೇಳಿ ಯೋಚನೆ ಮಾಡಿದಾಗ ನಾನು ಇವಾಗ ಒಂದೇ ದಾರಿ ಉಳಿದಿರೋದು ನನಗೆ, ನಾನು ಬೇತಾಳನಿಗೆ ಪ್ರಪೋಸ್ ಮಾಡಲೇಬೇಕು ಅಂತ ಹೇಳಿ ವೇದನ ಹತ್ರ ಎಲ್ಲ ವಿಚಾರನೂ ಹೇಳ್ಕೊಳ್ಬೇಕು ಅಂತ ಹೇಳಿ ಹೋಗ್ತಾನೆ. ಬೇತಾಳ ನಾನು ನಿನ್ನ ಜೊತೆ ಮಾತಾಡಬೇಕು ಅಂತ ಹೇಳಿದಾಗ ವೇದ ಹೇಳ್ತಾಳೆ, ಏನು ವಿಚಾರ ಏನು ವಿಷಯ ವಿಕ್ರಮ್ ಹೇಳು ಅಂತ ಹೇಳಿದಾಗ ವಿಕ್ರಮ್ ಹೇಳ್ತಾನೆ, ನಾನು ಮೊನ್ನೆ ಒಂದು ಹುಡುಗಿನ ಪ್ರೀತಿಸ್ತಾ ಇದ್ದೀನಿ ಅಂತ ಹೇಳಿ ಹೇಳಿದೆ ಅಲ್ವಾ, ಅದು ಬೇರೆ ಯಾರೂ ಅಲ್ಲ ನೀನೇ. ನಾನು ನಿನ್ನನ್ನು ಪ್ರಾಣಕ್ಕಿಂತ ಹೆಚ್ಚಾಗಿ ಬ ಪ್ರೀತಿಸ್ತಾ ಇದ್ದೀನಿ ಬೇತಾಳ, ನೀನಿಲ್ಲದೆ ನನಗೆ ಬದುಕು ಬದುಕೋಕೆ ಸಾಧ್ಯನೇ ಇಲ್ಲ, ನೀನು ನನಗೆ ಬೇಕೇ ಬೇಕು, ನಾನು ನಿನ್ನನ್ನು ಪ್ರೀತಿಸ್ತಾ ಇದ್ದೀನಿ, ನೀನು ಕೂಡ ನನ್ನನ್ನು ಪ್ರೀತಿಸಲೇಬೇಕು ಬೇತಾಳ ಅಂತ ಹೇಳಿ ವಿಕ್ರಮ್ ವೇದನಿಗೆ ಹೇಳಿದಾಗ ವೇದ ತುಂಬನೇ ಗಾಬರಿಯಾಗಿ ನೋಡ್ತಾಳೆ. ವೇ ನಂತರ ವೇದ ಹೇಳ್ತಾಳೆ, ಏನು ಹೇಳ್ತಿದ್ಯಾ ವಿಕ್ರಮ್ ನೀನು ಅಂತ ಹೇಳಿದಾಗ ವಿಕ್ರಮ್ ಹೇಳ್ತಾನೆ, ನಾನು ನಿಜನೇ ಹೇಳ್ತಾ ಇದ್ದೀನಿ ಬೇತಾಳ, ನಾನು ನಿನ್ನನ್ನು ತುಂಬಾ ಇಷ್ಟಪಡ್ತಾ ಇದ್ದೀನಿ, ಅದು ನಿನಗೂ ಕೂಡ ಗೊತ್ತಲ್ವಾ ಅಂತ ಹೇಳಿದಾಗ ವೇದ ಸುಮ್ಮನಾಗ್ತಾಳೆ. ನಂತರ ವೇದ ಏನು ಕೂಡ ಮಾತಾಡದೇ ಇರುವುದನ್ನು ನೋಡಿ ವಿಕ್ರಮ್ ಅಂದ್ಕೊಳ್ತಾನೆ, ನಾನು ಇದೇ ಸಮಯನ ಯೂಸ್ ಮಾಡಿಕೊಂಡು ಇವಳನ್ನ ಮದುವೆ ಆಗಲೇಬೇಕು, ಇಲ್ಲಂತ ಹೇಳಿದರೆ ಬೇತಾಳ ಯಾರನ್ನು ಕೂಡ ಮದುವೆ ಆಗೋದಿಲ್ಲ. ಅವಳ ಜೀವಕ್ಕೇನಾದರೂ ಅವಳು ಅಪಾಯ ಮಾಡ್ಕೊಳ್ಳೋದಕ್ಕಿಂತ ಮುಂಚೆ ಅಥವಾ ಅವಳ ಮನಸ್ಸನ್ನು ಅವಳು ಬದಲಾಯಿಸುವುದಕ್ಕಿಂತ ಮುಂಚೆ ನಾನು ಅವಳನ್ನು ಈಗ ಮದುವೆಯಾಗಿ ಅವಳ ಲೈಫನ್ನು ಉಳಿಸಲೇಬೇಕು ಅಂತ ಹೇಳಿ ವಿಕ್ರಮ್ ಯೋಚನೆ ಮಾಡಿ ಅಲ್ಲೇ ಬರ್ತಾ ಇರುವ ಒಂದು ಮದ್ ಮದುವೆ ದಿಬ್ಬಣದಿಂದ ತಾಳಿಯನ್ನು ನೋಡಿದ ವಿಕ್ರಮ್ ತಡ ಮಾಡದೆ ಆ ತಾಳಿನ ತಗೊಂಡು ವಿ ಬೇತಾಳನಿಗೆ ಕಟ್ಟಬೇಕು ಅಂತ ಹೇಳಿ ವೇದನ ಕತ್ತಿಗೆ ಕಟ್ತಾನೆ. ಆವಾಗ ವೇದ ಎಷ್ಟೇ ಕೇಳ್ಕೊಂಡ್ರು ಸಹಿತ ಬೇಡ ವಿಕ್ರಮ್ ಪ್ಲೀಸ್, ಏನು ಮಾಡ್ತಿದ್ದೀಯ, ಬಿಡು ನನ್ನನ್ನು ಬಿಡು ಅಂತ ಹೇಳಿ ಎಷ್ಟೇ ಕೇಳ್ಕೊಂಡ್ರು ಸಹಿತ ವಿಕ್ರಮ್ ಬಿಡದೆ ಬೇ ವೇದನಿಗೆ ತಾಳಿ ಕಟ್ಟೇ ಬಿಡ್ತಾನೆ. ನಂತರ ವೇದ ಶಾಕ್ನಲ್ಲಿ ನಿಂತು ಬಿಡ್ತಾಳೆ. ನಂತರ ವಿಕ್ರಮ್ ಸಹಿತ ಸುಮ್ಮನಾಗಿರುವುದನ್ನು ನೋಡಿ ವೇದ ಹೇಳ್ತಾಳೆ, ಏನು ಮಾಡಿದ್ಯಾ ವಿಕ್ರಮ್, ನಾನು ನಿನ್ನನ್ನು ಇಷ್ಟು ದಿನ ನಂಬ್ಕೊಂಡೆ, ಯಾರು ನಿನ್ನ ಬಗ್ಗೆ ಏನೇ ಹೇಳಿದರೂ ಸಹಿತ ನಾನು ನಿನ್ನನ್ನು ಪೂರ್ತಿಯಾಗಿ ನಂಬ್ಕೊಂಡಿದ್ದೆ, ಆದರೆ ನನ್ನ ನಂಬಿಕೆಗೆ ನೀನು ದ್ರೋಹ ಮಾಡಿಬಿಟ್ಟೆ. ನಾನಿವಾಗ ಏನು ಹೇಳಲಿ, ಏನು ಮಾಡಲಿ, ನಮ್ಮ ಮನೆಯವ್ರು ಕೇಳಿದರೆ ಏನು ಮಾತಾಡಲಿ, ಮನೆಯವ್ರ ಎದುರಿಗೆ ನನ್ನ ಮುಖನ ಹೇಗೆ ತೋರಿಸ್ಲಿ ಅಂತ ಹೇಳಿ ವೇದ ಗೋಳೋ ಅಂತ ಹೇಳಿ ತುಂಬಾ ಅಳ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಭಾಗದಲ್ಲಿ ವೇದ ಎಲ್ಲಿಗೆ ಹೋಗ್ತಾಳೆ, ತವ್ರ ಮನೆಗೆ ಹೋಗ್ತಾಳಾ ಅಥವಾ ವಿಕ್ರಮ್ ಮನೆಗೆ ಹೋಗ್ತಾಳಾ ಅಂತ ಹೇಳಿ ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ. ಧನ್ಯವಾದಗಳು.